ಲೋ, ಕೇಳಿಸ್ಕೊಳ್ರ ಇಲ್ಲಿ. ಹೋಗಿತ್ತವೆ ಎಲ್ಲನ ಜೋರಾಗಿ ಪರಾಗಿ ಮಾತಾಡ್ಬೇಡ್ರಿ. ನಿಧಾನಕ್ಕೆ ಮೆತ್ತಗೆ ಮಾತಾಡ್ಕೊಂಡು ಹೆಂಗನ ಮಾಡಿ ದುಡ್ಡು ಇಸ್ಕೊಂಬತ್ತಾರನ್ನ ನೈಸ್ ಹೊಡ್ಕೊಂಡ್ ಮಾತಾಡ್ಬೇಕು, ಸರಿನಾ? ನಿಮ್ಗೆ ಮಾತಾಡಕ್ ಬರ್ಲಿಲ್ಲ ಅಂದ್ರೆ ನಾನ್ ಬಿಡ್ರಿ ಮುಂದಕ್ಕೆ, ನಾನು ಮಾತಾಡ್ತೀನಿ. ಅದನ್ ಬಿಟ್ಟು ಹೋಗಿ ಬಾಯಿಗೆ ಬಂದಂಗೆ ಯಾತಾತದ್ದ ಮಾತಾಡ್ಬೇಡ್ರಿ ಕಣ್ರು. ಆತಕ್ಕಂ ಬಾರಲ್ಲ ಮಂಜ, ನೀನೇ ಮಾತಾಡಿವೆ ಅಂತೆ. ನಾವೆಲ್ಲಿ ಮಾತಾಡಕ್ ಹೋಗೋಣ? ನಮ್ಮ ಗ್ಯಾಂಗಾಗೆ, ನಮ್ಮ ಗ್ರೂಪಾಗೆ, ನಮ್ಮ ಟೀಮಾಗೆ ಚೆನ್ನಾಗಿ ಮಾತಾಡೋನು ಅಂದ್ರೆ ನೀನು ಅದ್ನೇನ ನೀನೇ ಹೋಗಿ ಮಾತಾಡಿವೆ ಅಂತೆ. ನಾವು ಸುಮ್ಮನೆ ಹಿಂಗೆ ಸೈಡಾಗಿ ನಿಂತ್ಕೊಂಡಿರ್ತೀವಿ ಅಷ್ಟೇನೆ. ಕರೆಕ್ಟ್ ಕರೆಕ್ಟ್ ಲೋಕನ ಅಣ್ಣ. ಅರೆ ಮಂಜಿನ ಅಣ್ಣ, ನಿಮ್ದಿಗೆ ಇರ್ಬೇಕಾದ್ರೆ ನಮ್ದಿಗೆ ಹೋಗ್ಬಿಟ್ಟು ಮಾತಾಡಕ್ಕೆ ಆಗ್ಬಿಟ್ಟೈತೆ. ನಿಮ್ದಿಗೆ ಮಾತಾಡ್ಬೇಕು ಮಂಜಿನ ಅಣ್ಣ, ನಿಮ್ದು ಜೊತೆಗೆ ಬಂದ್ಬಿಟ್ಟು ಸೈಡ್ ಒಳಗೆ ನಿಂತ್ಕೊಂಡ್ಬಿಟ್ಟೈತೆ ಅಷ್ಟೇ. ನಮ್ದಿಗೆ ಲೋಕನ ಅಣ್ಣಗೆ ಸೇರ್ಕೊಂಡು. ಆತ ಹೇಳ್ರಪ್ಪ. ಹೋದ್ ಸತಿ ಲೋಕಿನೂ ಒಂದಿಷ್ಟು ಮಾತಾಡಿದ್ದ, ಈ ಸತಿ ಅವನು ಸುಮ್ಮನೆ ನನ್ನ ಮೇಲೆ ಹಾಕಿ. ನಾನು ಅದನ್ನೇ ಮಾತಾಡೋದು ಅಂತ ಅಲ್ಲ ಕಣ್ರಲ್ಲೋ ನಾನು ಹೇಳ್ತಿರೋದು. ಒಂದೊಂದು ಮನೆಗೆ ಒಬ್ಬೊಬ್ರು ಕೇಳೋಣ, ಸರಿನ್ರ? ಎಲ್ಲಾರು ಕೇಳ್ದಂಗೂ ಆಕೈತೆ, ಎಲ್ಲಾರು ಪಾರ್ಟಿಸಿಪೇಟ್ ಮಾಡ್ದಂಗ ಆಗ್ತೈತೆ, ಸರಿನೇನ್ರು? ಆತಕ್ಕಂ ಬರ್ರಲ್ಲ, ಫಸ್ಟ್ ಫಸ್ಟ್ಗೆ ನಾ ರಂಗಜ್ಜಿ ಅಂತ ಹೋಗ್ತಿರೋದು. ಒಂದ್ರ ಓಟ ಜ್ಞಾನ ಇರ್ಲಿ. ಆ ಅಜ್ಜಿ ಫಸ್ಟೇನ ಸ್ಪೀಕರ್ ಔಟು ಜೋರಾಗಿ ಕೂಗ್ಬೇಕು, ಸರಿ ಅಲ್ಲ? ಗೊತ್ತಲ್ಲ ಹೆಂಗ್ ಮಾತಾಡ್ಬೇಕು ಅಂಬೋದು. ಲೇ Loki, I fear why here? ಅಲ್ಲ ಅಲ್ಲ ಅಲ್ಲ, I here why fear? ನಾನಿಲ್ವೇ? ಬರಲ್ಲ ನನ್ನ ಜೊತೆಗೆ ಸುಮ್ಮನೆ. ರಂಗಜ್ಜ ಅಲ್ದಿದ್ರೆ ಅವ್ರ ಅಜ್ಜಿ ಪಿಂಗಜ್ಜ ಆಗ್ಲಿ, ನಾನು ಮಾತಾಡ್ತೀನಿ ಬರ್ರ. ಅರೇ ಕರೆಕ್ಟ್ ಕರೆಕ್ಟ್ ಮಂಜಿನ ಅಣ್ಣ. ಲೋ, ಇವಜ್ಜಲ್ಲಲ್ಲ ಆಸೆ ಗೀಸೆ ಕೋಯೈತಾ? ಮನೆ ಒಳಗೆ ಯಾರು ಇರಂಗಿಲ್ಲ ಕಣಲ್ಲ ಲೋಕಿ. ಏ ಅಜ್ಜಿ ಮನೆಗೆ ಯಾವಾಗ್ಲೂ ಹಂಗೆ ಕಣ ಹೇಳಲು, ಬಾಗ್ಲು ತೆಗ್ದು ಬಿಟ್ಟು ಒಳಗೆ ಇರ್ತೈತೆ, ಮಾತಾಡಲ್ಲ ಕತಾಡಲ್ಲ, ಓ ಸುಮ್ಮ ಕುಂತಿರ್ತೈತೆ. ಕರಿ ಕರೆದ್ರ ಆಸೆಕ್ ಬರ್ತೈತೆ. ಹಂಗೆ ನೋಡಿ ಇವಾಗ ಕರಿತೀನಿ. ಅಜ್ಜಿ, ರಂಗಜ್ಜಿ, ಅಜಯ್, ಏ ರಂಗಜ್ಜಿ.
ಇದ್ಯಾತಲ್ಲ ಲೋಕಿ, ಆರ ಶಿವ ಅಂತಿಲ್ವಲ್ಲೋ? ಏ, ಎಲ್ಲನ ಅಕ್ಕಪಕ್ಕದ ಮನೆ ಕಡೆ ಕೆತ್ಲನ ಹೋಯ್ತೇನೋ ಕಣಲ್ಲ. ಥೂ, ಇಲ್ಲ ಕಣ್, ಕರಿಯಲ್ಲ. ನೀನ್ ಕೂಗಿದ ಅಜ್ಜಿ ಕೇಳಿಸಿಲ್ರಿ ಅಣ್ಣಯ್ಯ, ಒಂಚೂರು ಜೋರಾಗಿ ಕರಿ ಹೇಳು. ನಮ್ಮೇಲಾದ್ರೂ ರಾಕ್ಯಂತನ್ ಗಂಟ್ಲ. ಆ ಅಜ್ಜಿ ಕರಿಯಲ್ಲ ಅಂದ್ರೆ ಒಳ್ಳೆ ಮುಲುಕ್ತಾನ ಹಂಗೇನ. ಅಯ್ಯೋ ನನ್ನ ಮಗನೇ, ಇದು ಮುಲುಕಿದೆ ಅಲ್ಲ, ಅಷ್ಟ್ ಜೋರಾಗಿ ಕೂಗ್ತಾ ಇದೀನಿ, ಆ ಅಜ್ಜಿ ಆಸೆ ಬರೋದ್ ನಾನು ಏನ್ ಮಾಡ್ಲಿ? ಆತು, ಇನ್ನ ಒಂದ್ಸತಿ ಪ್ರಯತ್ನ ಪಡ್ತೀನಿ ಕರಿಯಕ್ಕೆ. ಅಜ್ಜಿ ಅಜ್ಜಿ, ರಂಗಜ್ಜಿ, ಆಸೆಗೆ ಬೇಗ ಬಾರಜ್ಜಿ. ಅಜ್ಜ, ರಂಗಜ್ಜಿ! ಏ, ಈ ಒಜ್ಜ ಮನೆಗೆ ಹೋಯ್ತಾ ಇಲ್ಲ, ಯಾತ್ಲನ ಹೋಗಿ ಈಗ ತಕೊಂಡ್ರಲ್ಲಿ. ಈ ಪಾಟಿ ಕಿರ್ಸಾಡ್ತಾ ಇದೀನಿ, ಆಸಕ್ಕೆ ಅಂತ ಗೊತ್ತಿಲ್ವಲ್ಲ ಈ ಒಜ್ಜಿ. ಈ ಒಜ್ಜನ್ ಧರ್ಮಸ್ಥಳ ಸಂಘದವರು ದುಡ್ಡು ಕಟ್ಟು ಅಂತ ಕೇಳಕ್ ಬಂದವ್ರೆ ಅಂತ ಹೋಗಿ ಒಳಗೆ ಒಳಗೆ ತುರ್ಗಿರ್ಕೊಂಡೈತೇನ್ರಲ್ಲ. ಅಜ್ಜಿ, ರಂಗಜ್ಜಿ, ನಾನ್ ಮುಂಜಕಂ ಬಾರಜ್ಜಿ ಆಸೆಗೆ. ಹಾ, ಬಂತು ಬಂತು ಬಂತು. ಎಲೆ, ಯಾರೋ ಪಾಪ ಕೂಗ್ದಂಗಾತು. ನೀವೇನ್ರಪ್ಪ ಕೂಗಿದ್ ನನ್ನ? ಓ ಓ, ನಾವೇ ನಾವೇನ ಕೂಗಿದ್ದು. ಈಗ ಕೂಗ್ಲಿಲ್ಲ, ನಾವ್ ಬಂದಾಲೇನ ಅರ್ಧ ದಿನ ಆತು. ನಾನ್ ಸಣ್ಣ ಹುಡುಗನಿಂದ ಕೂಗ್ತಾ ಇದೀನಿ, ನೀನ್ ಆಸೆಗೆ ಬರ್ಲಿಲ್ವಲ್ಲ ಅಜ್ಜಿ? ಹೌದೇ? ಅಯ್ಯೋ ಪಾಪ, ನನಗೆ ಒಂದರ ಓಟು ಕಿವಿ ಕೇಳಲ್ಲ ಕಣಪ್ಪ. ಒಂದರ ಓಟಲ್ಲ, ಒಂದರ ಓಟು ಕೇಳಲ್ಲ ಅಂತ ಹೇಳು. ಲೋ ಲೋ ಮಂಜ, ಫಸ್ಟ್ ಕೇಳಲ್ಲ ಬಜ್ಜಿತ ದುಡ್ಡ ಜಾಸ್ತಿ ಮಾಡಿಕೊಂಡೈತೆ. ನಮ್ಮ ಅಮ್ಮ ಎಂತ ಹೋದ್ ತಿಂಗಳು 10,000 ರೂಪಾಯಿ ಕೊಟ್ಟೈತ್ ಕಣೋ, ಅದು ಬಡ್ಡಿಗೆ. ಬಜ್ಜಿತಾಗೈತೆ, ಮಸ್ತಾಗಿ ದುಡ್ಡೈತೆ, ಕೇಳಲ್ಲ ಬಿಡ್ಬೇಡ. ಸುಮ್ಕಿರ ಸುಮ್ಕಿರ, ಕೇಳ್ತೀನಿ ಸುಮ್ಕಿರ. ಅದೇ ನಮ್ಮ ಊರ್ನಾಗೆ ನಾವು ನಾವೇ ಸಣ್ಣ ಸಣ್ಣ ಹುಡುಗರೆಲ್ಲ ಸೇರ್ಕೊಂಡು ಗಣಪತಿ ಕುಂಡ್ರಸೋಣ ಅಂತನ ಇದೀವಿ. ಅದಕ್ಕೆ ನಾ ಮನ್ಮಂತಕ್ಕೂ ಹೋಗಿ ಅವ್ರ ಕೈಲಿ ಎಷ್ಟಾಗ್ತೈತೋ ಅಷ್ಟ ದುಡ್ಡ ಪಡ್ಡನ ಕೊಟ್ಟಿದ್ದೆಲ್ಲ ಈಸ್ಕೊಂಬತ್ತಾ ಇದೀವಿ. ನೀನು ನಿನ್ ಕೈಲಿ ಎಷ್ಟಾಗ್ತೈತೆ ಅಷ್ಟು ಕೊಡು. ಯಾತದ ಅಪ್ಪಯ್ಯ ಹೇಳಿದ್ ನೀನು? ಯಾವಾಗ್ರಲ್ಲ ನನ್ನ ಕೈಲಿ ಹೇಳಕ್ಕಾಗಲ್ಲ ಒಜ್ಜಿಗೆ. ನಾನು ಗಂಟ್ಲೆಲ್ಲ ಇರೋ ಬರೋ ಗಂಟ್ಲು ನರ ಎಲ್ಲ ಕಿತ್ಕೊಂಡು ಹೇಳಿದೀನಿ. ಈ ಒಜ್ಜಿ ಯಾತದಪ್ಪ ಹೇಳಿದ್ ನೀನು ಅಂತ ಕೇಳ್ತೈತೆ. ಎರಡು <coughs> ನೋಡು, ಕೆಮ್ಮು ಬೇರೆ ಬತ್ತೈತೆ. ಎರಡೆರಡು ಸತಿ ಏಳು ಸತಿ ಹೇಳ್ಬೇಕು ಈ ಒಜ್ಜಿಗೆ ಅತ್ತ.
ಲೋ ಲೋ ಮಂಜ, ಆ ಅಜ್ಜಿ ಕಿವಿ ಕೇಳಲ್ಲ ಅಮ್ಮ ಗೊತ್ತು ತಾನೆ? ಇನ್ನೊಂದ್ಸತಿ ಕೇಳಲ್ಲ. ಏನ್ ಕಳ್ಕೊಂತ ನೀನು? ಅಜ್ಜಿ, ನಾವು ಸಣ್ಣ ಸಣ್ಣ ಹುಡುಗರು ಗಣೇಶನ್ ಇಕ್ತಾ ಇದೀವಿ, ಅದಕ್ಕೆ ದುಡ್ಡು ಕೊಡು ದುಡ್ಡ. ಯಾತದ್ದು ಕಟ್ಟಾಕಿರ ಈ ಎಮ್ಮೆಗೊಡ್ಡು ಈ ಕಂಡೈತೆ. ಇವತ್ತಾಗಲ್ಲ ಗಣೇಶನ್ ಇಕ್ತಿದೀವಿ ಅಂದ್ರೆ ಎಮ್ಮೆ ಗೊಡ್ಡು ಈ ಕಂಡೈತೆ ಅಂತ ಕೇಳ್ತೈತೆ. ಏ ಈ ಒಜ್ಜಿ ಬುಳ್ಗಿಳಿ ತಿನ್ಕಣ ಇತ್ಲಿಂದ ಈಗ. ಎಷ್ಟು ಕಿರ್ಚೇಳಿರು ನಾನು ಯಾಕೆ ಅರ್ಥ ಮಾತಾಡೈತಿ ಒಜ್ಜಿ? ಅಜಯ್ ರಂಗಜ್ಜಿ, ಏ ಎಮ್ಮೆ ಗೊಡ್ಡಲ್ಲ ತಡಿಯ, ಈಗ ಹೇಳ್ತೀನಿ ನೋಡ. ಅಜ್ಜಿ ಅಜ್ಜಿ, ಗಣೇಶ ಗಣೇಶ ದೇವ್ರು ಗಣಪತಿ ಗಣಪತಿ ಕುಂಡ್ರಿಸ್ತಿದೀವಿ ನಾವೆಲ್ಲ ಸೇರ್ಕೊಂಡು ಹುಡುಗರು, ಅದಕ್ಕೆ ದುಡ್ಡು ದುಡ್ಡು ಕೊಡು. ಯಾತದ್ದು ಗಣೇಶನ್ ಕೊಂಡ್ರಿಸ್ತಿದ್ದೀರ? ಕೇಳಿಸ್ತು ಕಣ, ಕೇಳಿಸ್ತು ಕಣ, ಈಗ ಕೇಳಿಸ್ತು ಕಣ. ಹ್ಞೂ ಹ್ಞೂ, ಗಣಪತಿ ಕುಂಡ್ರಿಸ್ತಿದೀವಿ, ಅದಕ್ಕೆ ದುಡ್ಡು ಕೊಡು ದುಡ್ಡ. ಏ ಹೋಗ್ರಪ್ಪಯ್ಯ, ನಂತ ಎಲ್ಲಿ ಬತ್ತೈತೆ ದುಡ್ಡು? ಯಾತ್ಲದ ನಂತ ದುಡ್ಡು? ಅಯ್ಯೋ ನಂತ ಇಲ್ಲ ಕಣಪ್ಪ. ನಿಮ್ಮ ಅತ್ತೆನೋ ಮಾಮನೋ ಬಂದಾಗ ಅವ್ರ ತೆಗಿ ಇಸ್ಕೊಂಡು ಹೋಗ್ರಿ, ನನ್ನ ಇಲ್ಲ ಕಣಪ್ಪ ದುಡ್ಡು. ನಾನೇನು ಕೂಲಿ ಮಾಡಕ್ಕೆ ಹೋಗ್ತೀನಿ, ಯಾತ್ಲ ನಾವು ಹೋಗ್ತೀನಿ, ಯಾತ್ಲದ್ ಬತ್ತೈತಪ್ಪ ನಂತ ದುಡ್ಡು? ಹಾಂ ಅಜೇ ಕುಕಳಜಿ ಕುಕಳಜಿ, ಏನ್ ಡೌ ಮಾಡ್ಚ ಕುಕಳಜಿ. ಮೊನ್ನೆ ದಿನ ಪೋಸ್ಟ್ ಆಫೀಸಿನ ತಕ್ಕೆ ನಮ್ಮ ಪುಟ್ರಂಗಜ್ಜಿ ಕರ್ಕೊಂಡ್ ಬಂದಾಗ ಅದೇ ಅಂತದ ಗೃಹಲಕ್ಷ್ಮಿ ದುಡ್ಡು ಇಸ್ಕೊಂಬಕ್ಕೆ ಎಲ್ಲರಿಗಿಂತ ಮುಂದಾಗೆ ಲೈನಾಗ ನಿಂತ್ಕೊಂಡು ಆ ಹಿಂದ್ಗಡೆ ನಿಂತಿರೋ ಅಮ್ಮಂತ ಜಗಳ ಆಡ್ತಿದ್ದೆ. ಈಗ ನೋಡಿದ್ರೆ ನನ್ ತಗಿ ಎಲ್ಲರಪ್ಪ ದುಡ್ಡು ಅಂತ ಹೇಳ್ತಿದ್ದಲ್ಲ. ಈ ಅಂತ ಅಂತ ಅದೇ ಕೊಡಜ್ಜಿ. ನಾವು ಗಣೇಶನ್ ಕುಂಡ್ರಸಕ್ಕೆ ಅಂತ ಕೇಳ್ತಾ ಇರೋದು. ನಾವೇನು ಸಣ್ಣ ಹುಡುಗರು ದೊಡ್ಡ ದೊಡ್ಡವ್ರು ನಂಗೆ ಗಣೇಶನ್ ದುಡ್ಡು ಅಂತ ಇಸ್ಕೊಂಡೋಗಿ ಏನ್ ಹಾಳು ಮಾಡಲ್ಲ. ನಾವು ನಿಜ ನಿಜವಾಗ್ಲೂ ಗಣಪತಿ ಕುಂಡ್ರಸಕ್ಕೆ ಕೇಳ್ತಾ ಇರೋದು. ಕೊಡಜೆ. ಅದು ಗೃಹಲಕ್ಷ್ಮಿ ದುಡ್ಡ ಬೀಳ್ಸ್ಕೊಂಡ್ ಬಂದ್ನಲ್ಲ, ನಿಮ್ಮ ಅತ್ತೆ ಕೈ ಕೊಟ್ಟೆ ಕಣಪ್ಪ. ಅವಳು ಅದು ಎಲ್ಲಿ ಕೇಳೋ ಏನೋ ನನಗೆ ಗೊತ್ತಿಲ್ಲ. ಸಂಜೆ ಮ್ಯಾಕೆ ಹೊಸ ಹೊಡ್ಕೊಂಬ ಅಂತಕ್ ಬರ್ತಾರಲ್ಲ, ಹಾಲು ಕರ್ದಾದ್ಮೇಲೆ ಡೈರಿಗೆ ಹಾಕಕ್ ಹೋಗೋ ಟೈಮಿಗೆ ಬರ್ರಿ, ಆವಾಗ ಇಸ್ಕೊಂಡು ಹೋಗಿವ್ರಂತೆ. ಇದ್ರ ಮುಂದೆಗೆ ಹೇಳಕ್ ಆಗ್ತಿರ್ಲಿಲ್ವೇ? ಇನ್ನ ನಾಲ್ಕು ಜನತ್ತಾಗೆ ನಾಲ್ಕು ಮಂತಕ್ಕೆ ಹೋಗಿ ಕೇಳೋವಷ್ಟು ಎನರ್ಜಿ ವೇಸ್ಟ್ ಮಾಡ್ಕೊಂಡಿದೀನಿ ನಿಂತ ಕಿರ್ಚಿ ಕಿರ್ಚಿನ ನಾಟಕ ಆಡ್ಚ ಮುಸ್ಲಿ.
ಯಾತದ್ದು ಹೇಳಿದ್ದು? ನನ್ನ ಮುಸ್ಲಿಂ ಅಂತ ಕೇಳಿದ್ಯಾ? ಆ? <laughs> ಇವೆಲ್ಲ ಜಲ್ದಿ ಕೇಳಿಸ್ತೇವೆ ಈ ಅಜ್ಜಿ ಕಿವಿವಾಳಿಕೆ. ಅದೇ ದುಡ್ಡು ಕೊಡು ಅಂತ ಅಂದ್ರೆ, ಗಣೇಶನ್ ಕುಂಡ್ರಸ್ತಿದೀವಿ ಅಂತ ಅಂದ್ರೆ, ಎಮ್ಮೆಗೊಡ್ಡಿ ಈಕಂತೆ ಅಂತ ಕೇಳ್ತೈತಿ. ಅಜಯ್, ಮುಸ್ಲಿ ಅಲ್ಲ ನಾನು ಅಂದಿದ್ದು. ಗಣೇಶನ್ ಕುಂಡ್ರಸ್ತೀವಲ್ಲ ಪ್ರಸಾದಕ್ಕೆ, ಕಡಲೆಕಾಳುನು ಹೆಸರು ಕಾಳು ಉಸ್ಲಿ ಮಾಡಿಸ್ತೀವಿ, ಬಂದು ತಿನ್ಕೊಂಡು ಹೋಗು, ಇಸ್ಕೊಂಡು ಹೋಗು ಅಂತ ಹೇಳಿದ್ದು. ನಿನಗೆ ಮುಸ್ಲಿ ಅಂತ ಕೇಳಿಸ್ತೆ. ಅಲ್ಲ ಕಣ ಜೇಜೆ, ನಾನು ಹೇಳಿದ್ದು ಕಡಲೆಕಾಳು ಉಸ್ಲಿ ಅಂತಾನೆ. ಸರಿ ಹೇಳು, ಸಂಜೆಗೆ ಅತ್ತೆನೂ ಮಾಮ ಹೊಸ ಹೊಡ್ಕೊಂಡ್ ಬರ್ತಾರಲ್ಲ, ಆಗ ಬಂದು ಇಸ್ಕೊಂಡು ಹೋಗ್ತೀವಿ. ನಡೀರಲು ನನ್ನ ಮಕ್ಕಳ, ಆ ಅಜ್ಜಿಗೆ ಇನ್ಯಾತದನ್ನ ಬ್ಯಾರೆ ಬೇರೆ ತಪ್ಪು ತಪ್ಪ ಕೇಳಿಸ್ಕೊಂಡು ಬೈದ್ ಗೀದ ತುಕೊಂಡು ನಡೀರೋ.